ಇಲ್ಲಿ ನೋಡಿ, ಇವತ್ತು ಕೊಡ್ವಿ ಒಳ್ಳೆ ಬಿದ್ದಿದೆ. ಕೊಡ್ವಿ ಕೊಡ್ವಿ. ಇಲ್ಲಿ ನೋಡಿ, ಇವತ್ತು ಕೊಡ್ವಿ ಒಳ್ಳೆ ಬಿದ್ದಿದೆ. ಇಲ್ಲಿ ನೋಡಿ, ಕೊಡ್ವಿ ಕೊಡ್ವಿ. ಇದನ್ನ ಸಿಗದಿ ಉಪ್ಪು ಹಾಕರ ಅಡ್ಡಿಲ್ಲ, ಸಿಗದಿ ಫ್ರೈ ಮಾಡೋಕು ಅಡ್ಡಿಲ್ಲ, ಒಳ್ಳೆ ಆಗ್ತದ ಮಾತ್ರ. ಇವತ್ತು ಒಂದು ಬಲೆ ಬಿಟ್ಟು ಸ್ವಲ್ಪ ಕೊಡವಿ ಬಿದ್ದಿದೆ. ಈಗ ಮತ್ತೊಂದು ಬಲೆ ಬಿಡೋಕೆ ಅಲ್ಲಿ ನೋಡಿ ಬಲೆ ತುಂಬ್ತಾ ಇದ್ದಾರೆ, ಬಲೆ ತುಂಬಕ್ಕೆ ಹೋಗಿದ್ದಾರೆ.
ಒಂದೊಂದು ಹಿಡಿದ್ರೆ ಏನಾಗುತ್ತೆ? ಅದಕ್ಕೆ ನಂಗೆ ಕಳಿಲಾಗಿಲ್ಲ. ಕಡಿಮೆ ಇಲ್ಲ ಕಣಿ ಕಂಡೆ ಹೊರಗದ್ ಬರೀ ಪೂರ ಒಂದಿಲ್ಲ.
ನೋಡಿ ಕೊಡ್ವಿ, ಕೊಟ್ಲಿ ಮೀನ್ ಬೆನ್ಗೆ ಕೊಡವಿ ಬಿದ್ದದು. ನೋಡಿ ರಾಮಯ್ಯ ಮಾವ.
ಪಾಪ ಹೋದಕ್ಕೆ ಮತ್ತೆ ಹೋಗಿ ಎಕ್ಕದ್ದು ಹೋಗಿ
ಹೆಂಗೆ ಮಾವ ಇವತ್ತು ಅಡ್ಡಿಲ್ಲ ಮೀನು?
ಇವತ್ತು ಸಂಜೆ ಮೇಲೆ ಅಡ್ಡಿಲ್ವ?
ಹಾ, ಬೆಳಿಗ್ಗೆ ಅಂತದ್ದು ಇಲ್ಲ ಅಲ್ಲ?
ಸಂಜೆ ಮೇಲೆ, ಬೆಳಗ್ಗೆ ಅಂತ.
ನೋಡಿ ಜಾಲಿ ಮಡ್ಲೆ
ಹೋದ ಯಾರು ಒಂದೇನ.
ನೆಪ್ಪೆ ಎಲ್ಲ ಹೊತ್ತಾಗ್ತವ್ರೆ ಸಿಟ್ಟಿಗೇನು.
ತೂಕ ಆಗತ್ತಮ್ಮಯ್ಯ.
ನೋಡಿ ವೈಟ್ ವೈಟ್, ಇದೊಂದು ಪೀಸ್ಗೆ 12-13 ರೂಪಾಯಿ ಇದೆ. ಇಲ್ಲಿ ನೋಡಿ ತೊರ್ಕೆ ಜೈನ್ ಪೀಸ್, ಗಗ್ಗರ್ ತರ್ಕೆ ಗಗ್ಗರ್.
ಸ್ಟಿಂಗ್ ರೇ.
ನಮ್ಮ ವಿನಾಯಕ್ ಅಣ್ಣವ್ರು ಇಲ್ಲೇ ಇದ್ದಾರೆ.
ಸ್ವಲ್ಪ ಬಿಸಿಲಿಗೆ ಹೊಡಿತದೆ.
ಇಲ್ಲ ಮೊದ್ಲೇ ಬಲೆ ಮೀನ್ ಬೀಳುದೇ ಅಪರೂಪ ಆಗದೆ. ಇವತ್ತಂತೂ ಬೆಳಿಗ್ಗೆ ಏನೂ ಬಿದ್ದಿಲ್ಲ. ಈಗ ನೋಡಿ ಇನ್ನೊಂದು ಬಲೆ ಬಿಡುಕೆ ಮತ್ತೆ ಬಲೆ ತುಂಬ್ತಾ ಇದ್ದಾರೆ. ಒಂದು ಬಲೆಗೆ ಸ್ವಲ್ಪ ಕೊಡವಿ ಇತ್ತು ಅಂತ ಹೇಳಿ ಮತ್ತೊಂದು ಬಲೆ ತುಂಬಕ್ಕೆ ಹೋಗ್ತಾ ಇದ್ದಾರೆ. ಈಗ ತುಂಬ್ತಾ ಇದ್ದಾರೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ ಇದು ಸಂಜೆ ಹೊತ್ತು 4:04 ಆಯ್ತು. ಇವಾಗ ಇನ್ನೊಂದು ಬಲೆ ಬಿಡೋಕೆ ಹೋಗಿ ಬಲೆ ತುಂಬ್ತಾ ಇದ್ದಾರೆ ನೋಡಿ. ನಮಸ್ಕಾರ. ನೋಡಿ ಮತ್ತೊಂದು ಬಲೆ ಹೊಡೋಕೆ ಬಲೆ ತುಂಬ್ತಾವ್ರು. ಈಗ ಒಂದ್ಸಲ ಮೀನ್ ಬಿದ್ರೆ ಹುಡುಗರ ಕೆಲ್ಸ ಚುರ್ಕತ್ತದೆ, ಹುಡುಗರ ಕೆಲ್ಸ ಫಾಸ್ಟ್. ಇವಾಗ ಒಂದ್ಸಲ ಮೀನ್ ಬೀಳುತ್ತಡ, ಮೀನ್ ಬಿದ್ರೆ ಹುಡುಗರ ಕೆಲ್ಸ ಫಾಸ್ಟ್. ನೋಡಿ ನೋಡಿ ಬಲೆ ಹಾಕೋದಿಲ್ಲೇಯ. ಇದು ಹುಬ್ಬು ಹಾಕೋದು, ಹುಬ್ಬು. ಇಲ್ಲಿ ಕಳಿ ಇಲ್ಲ ಹಾಕ್ತಾರೆ, ಕಳಿ ಅಡಿ ಸಾರಿ ಅಡಿ ಇಲ್ಲ ಹಾಕ್ತಾರೆ, ಕಳಿ ಆ ಕಡೆ ಹಾಕ್ತಾರೆ.
ನೋಡಿ
ಹೆಸರಣ್ಣ ಇದು ಹೊರಗಾಕ್ಬೇಕಾ?
ಅದು ಹೊರಗಕ್ಕ ಮಾಡಲ್ಲ. ಒಂದ್ ಯಾವ್ದಕ್ಕೆ ಯಾವ್ದಕ್ಕೆ ಅಲ್ಲ ಯಾವ್ದಕ್ಕೆ ನೋಡಿ ಫಾಸ್ಟ್, ಈಗ ಫಾಸ್ಟ್ ಕೆಲಸ ಆಗ್ತದೆ. ಎಂತಕಂದ್ರೆ ಕೊಡಿ ಬಿದ್ದದ ಬಲೆಗೆ. ಹಾ, ಮತ್ತೊಂದು ಗೇಮ್ ಆಡೋನಿ ಅಂತ ಪಟ ಪಟ ಬಲಿ ಇದು ತುಂಬ್ತಾವ್ರಿ. ಶರಣ್ ನಮಸ್ಕಾರ. ಇಲ್ಲ ಇಲ್ಲ ಎಂತ ಕಾಮ್ದಿಲ್ಲ ಅಲ್ಲಿ ಅಲ್ಗಡೆ ಎಂತ ಕಾಮ್ದಿಲ್ಲ. ಬಿಸಿಲು ಬಿಸಿಲು ಇದು. ಇಲ್ಲಿ ನೋಡಿ ಮುರುಡೇಶ್ವರ ದೇವಸ್ಥಾನ ತೋರಿಸ್ತೀನಿ ನೋಡಿ. ಮತ್ತೊಮ್ಮೆ ಮುರುಡೇಶ್ವರ ದೇವಸ್ಥಾನ. ಬೋಟ್ನವರು ಇಲ್ಲಿಲ್ಲೇ ಬರ್ತಾವ್ರೆ ಪಾಪ. ನೋಡಿ ನೋಡಿ ಬಲೆ ತುಂಬ್ತಾ ಇದ್ದಾರೆ ಬಲೆ. ಇಲ್ಲಿ ನೋಡಿ ರಂಪಣಿ ಬಲೆ ತುಂಬುದು ಹಿಂಗೆ. ಈ ಕಡೆ ಕಳಿ, ಈ ಕಡೆ ಕಳಿ, ಆ ಕಡೆ ಅಡಿ, ಎಡು ಮಧ್ಯೆ ಹುಬ್ಬು ಹಾಕ್ತಾರೆ ಹುಬ್ಬು. ನೋಡಿ ಈ ಜೋಶ್ ಹಾಕೋರು ಮಾತ್ರ ಇಲ್ಲಿ ಯಾರು ಇಲ್ಲ ಈಗೆಲ್ಲ ಹುಡುಗ್ರೆ ಅಲ್ಲ ಜೋಶ್ ಹಾಕೋರು ಇಲ್ಲಿ. ಗಾಳ ಹಾಕೋಕ್ ಒಂದೊಂದು ನಾಲ್ಕು ಚಟ್ಲಿ ಹಾಕಿದ ಅದೆಲ್ಲ ಗಾಳ ಹಾಕೋಕ್ ಒಲೆ ಇಲ್ಲ. ಬಲೆ ಮೀನ್ ಬಿತ್ತಂತ ಇಲ್ಲಿ ಬಂದ್ಕ ವಿಡಿಯೋ ಮಾಡ್ತಾವ ನೋಡಿ. ಇವತ್ತು ಬಿಸಿಲು ಜಾಸ್ತಿ ಆಗಿದೆ ಅಲ್ಲ. ನಾಯಿ ನೋಡಿ ಸಮುದ್ರದಾಗ ತಂಪು ಮಾಡ್ಕಂತದ್. ಇಲ್ಲಿ ನೋಡಿ ನಾಯಿ ಪಾಪ ಸಮುದ್ರದಾಗ ತಂಪು ಮಾಡ್ಕಂತದ್ ನೋಡಿ. ನೀರ ಬಂದ್ ಮನಿ ಕಮ್ದೊಂದೇ ಕೆಲ್ಸ. ಜೋಶಕ್ ಈಶ್ವರಣ್ಣ ಜೋಶಕ್. ಆಯ್ತಾ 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 ಆಯ್ತಾ. ನೋಡಿ ನೋಡಿ ಜೋಸಲ್ಲಿ ಬಲಿ ತುಂಬ್ತಾರೆ ನೋಡಿ. ಆಯ್ತಾ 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 ಆಯ್ತಾ. ಇಲ್ಲಿ ನೋಡಿ ಜೋಶ್ ಹಾಕ ಬಲಿ ತುಂಬ್ತಾವ್ರೆ. ಜೋಶ್ ಹಾಕಂಡಿ ಪಟ ಪಟ ಆತದ ಪಟ ಪಟ.
ಹಾ, ಮತ್ತೆ ಬಲಿ ಹೊಡ್ತಾರೆ ನೋಡಿ ಜನರೇ ಅಂತ.
ಇಲ್ಲಿ ನೋಡಿ ಸೆಕೆಂಡ್ ಬಲಿ ಬಿಟ್ಟಾರ ಅಂತ ಹೇಳಿದ್ರು. ಇದು ಇಲ್ಲರಿ ಬಂದರೆ ಇಲ್ಲಿ ಸೀದಾ ಅಳುವೆ ಇದು ಮುರುಡೇಶ್ವರ ಹತ್ತತ್ರ ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಎಳಿತಾ ಇದ್ದಾರೆ.
ಎಳಿತಾ ಇದ್ದಾರೆ ನೋಡಿ ಜನರೇ.
ನೋಡಿ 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 ನೋಡಿ
ನೋಡಿ ನೋಡಿ ನಮ್ಮ ಜನರು ಯೂಟ್ಯೂಬರ್ ರಾಮನ್ ಮಗ ತೋರ್ಸ.
ಅಡ್ಡಿ ಹಾಕ ಎಳಿತಾವ್ರೆ. ಅಡ್ಡಿ ಹಾಕಂಡು ಇಲ್ಗಣಿ ಅಡ್ಡಿ ಹಾಕ ಎಳಿತಾವ್ರೆ. ಹಾ ಇಲ್ಲಿ ನೋಡಿ
ಇಲ್ಲಿ ನೋಡಿ ರಾಮನ್ ಮಗ ನೋಡಿ ಸಖಿ ಬಲ ತಂದಾಗನ.
ಅಡ್ಡಿ ಹಾಕ ಎಳಿತಾವ್ರೆ.
ಇವ ರಾಮನ್ ಮಗ ಸಖಿ ಬಲ.
ನಮ್ಮೂರಿನ ಪ್ರತಿಭೆಗಳು
ಪ್ರತಿಭೆಗಳು. ಹಾಯ್ ಫ್ರೆಂಡ್ಸ್, ಕಿಪ್ಪಿ ಕೀರ್ತಿ.
ನೋಡಿ. ನಾಲ್ಕು ಅಡ್ಡೆಲೆ ಬಲೆ ಎಳಿತಾವ್ರೆ. ಈ ಕಡೆ 4 5 ಅಡ್ಡೆ ಹಾಕಿದ್ದಾರೆ, 5 ನೋಡಿ. ಸೊಂಟ ಕೊಟ್ಕೊಂಡು ಎಳಿತಾ ಇದ್ದಾರೆ.
ಇದು 8ನೇ ಅಡ್ಡಿ ಸೊಂಟ ಕೊಟ್ಕೊಂಡು ಎಳಿತಾ ಇದೀವಿ. ಇನ್ನೊಂದು 2-3 ಅಡ್ಡಿ ಹೇಳಿದ್ರೆ ಬಲಿನೇ ಬರುತ್ತೆ. ಈಗ ಏನ್ ಬೀಳುತ್ತೆ ನೋಡುವ. ಆವಾಗ ಸ್ವಲ್ಪ ಕೊಡುವಿ ಇತ್ತು, ಈಗ ಏನ್ ಬೀಳುತ್ತೆ ನೋಡುವ. ಇಲ್ಲಿ ನೋಡಿ, ಈ ರೀತಿಯಾಗಿ ಸೊಂಟ ಕೊಟ್ಕೊಂಡು ಎಳಿತಾ ಇದೀವಿ. ಇಲ್ಲಿ 4 ಜನ ನಮ್ ಫ್ರೆಂಡ್ಸ್, ಎಲ್ಲರೂ ನಮ್ ಫ್ರೆಂಡ್ಸೇ ಇಲ್ಲಿ ಇರೋರು.
ಸಬ್ಸ್ಕ್ರೈಬ್ ಮಾಡಿ,
ನೋಡಿ ನೋಡಿ ನೋಡಿ,
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದ ಧನ್ಯವಾದ. ಇಲ್ಲಿ ನೋಡಿ, ಈ ಟೈಮ್ನಲ್ಲಿ ನೋಡಿ ಮಾಡ್ಲಿಗೆ ಮಳುವಿ ಮಳುವಿ ಬ್ಯಾಲ್ ಮಳುವಿ ಅಂತಾರೆ ಇದಕ್ಕೆ. ನೋಡಿ ಹೇಗಿದೆ ನೋಡಿ. ನೋಡಿ ಬಲೆ ಬಂತು, ಬಲೆ ದಂಡೆಕಾಯಿ ಅಂತ ಹೇಳ್ತಾರೆ. ಇದೆ ಬಂತು ನೋಡಿ, ಇಲ್ಲಿ ಬಂತು ನೋಡಿ ದಂಡೆಕಾಯಿ. ನೋಡಿ ಮೀನು ಒಳ್ಳೆ ಬಿದ್ದದಿರ್ಬೇಕು ಅದು. ನೋಡಿ ಯಾವ ನಮೂನೆ ಹಾರ್ತದಂತೆ ಅಲ್ಲಿ ನೋಡಿ. ಎಲ್ಲ ಹೋಗಿ ಶುರು ಆಯ್ತು ಈಗ. ಇಲ್ಲಿ ನೋಡಿ ಮುರುಡೇಶ್ವರದ ಹತ್ರ ಇವಾಗ ಈ ಸಂಜೆ ಹೊತ್ತಿಗೆ ಬಲೆ ಬಿಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೀನಂತೂ ಬರ್ದೇ ಬರುತ್ತೆ ಗುರು, ಬರತ್ತೆ. ಇಲ್ಲೆಲ್ಲ ಜೋಶ್ ಆಗ್ತಾವ್ರು ನೋಡಿ.
ಬಂದ ಡಾಮ್ಲ ಬಲಿ ಬಂತು ಡಾಮ್ಲ ಡಾಮ್ಲ.
ಲೋಕೇಶ್ ಅಣ್ಣನ ಬಲೆಯಲ್ಲಿ ಬಿದ್ದ ಮೀನು.
ನೋಡಿ ಹೋಲಿ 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 ಹೋಲಿ, ಬಲೆ ಬಂತು ಬಲೆ ಬಂತು ನೋಡಿ. ಬಲೆ ನೋಡಿ, ಸಣ್ಣ ಸಣ್ಣ ಮೀನೆಲ್ಲ ಬರ್ತಾ ಇದೆ ನೋಡಿ. ನೋಡಿ ಅಡಿಮೆಟ್ಟಿ ಅಡಿಮೆಟ್ಟಿ ಅಡಿಮೆಟ್ಟಿ, ಕೊಡ್ವಿ ಅದ, ಕೊಡ್ವಿ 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 ಅದ, ಹೋಲಿ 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 ನೋಡಿ, ಕೊಡ್ವಿ ಅದ, ಹೋಲಿ ಹೋಲಿ ಹೋಲಿ. ಇಲ್ಲ ನೋಡಿ, ಎಲ್ಲ ಹುಡುಗ ಮಕ್ಕಳೆಲ್ಲ ಬಂದ್ರು ಇವಾಗ. ಶಾಲೆ ರಜೆ ಅಲ್ಲ, ಇದು ಶಾಲೆ ಬಿಟ್ರಲ್ಲ, ಮಕ್ಕಳೆಲ್ಲ ಇಲ್ಲಿ ಬಂದ್ರು. ಏ ಚಟ್ಲಿ ಅರ್ಥ ಚಟ್ಲಿ, ಹೋಲಿ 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 ಹೋಲಿ. ಇಲ್ಲಿ ನೋಡಿ ಇಲ್ಲಿ ನೋಡಿ, ಎಲ್ಲ ಮಕ್ಕಳೆಲ್ಲ ಬಂದಿದ್ದಾರೆ ಇವಾಗ ಇಲ್ಲಿ ನೋಡಿ ನೋಡಿ, ಬಲೆ ಎಳಿತಾ ಇದ್ದಾರೆ. ಸುಮಾರು ನೀರ್ನಾಗ ಅವನೀಗ ತೋರಿಸ್ತೀನಿ. ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ನೋಡಿ ಮಿಡುಕ್ತಾ ಇದೆ. ಈಗಷ್ಟೇ ಬಲೆ ಬಂತು. ಇಲ್ಲಿ ನೋಡಿ, ಹೋಲಿ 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 ನೋಡಿ ಇಲ್ಲಿ ನೋಡಿ ಮೀನ್ ನೋಡಿ. ಮತ್ತೊಮ್ಮೆ ಮೀನ್ ತೋರ್ಸ್ತಾ ಎಂತದಾಗ್ತಾ? ಹೋಲಿ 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 ಮೀನದು ಹೋಲಿ ಹೋಲಿ ನೋಡಿ. ನೀರು ಜಾಸ್ತಿ ಇದೆ, ಮೀನು ಒಳ್ಳೆ ಇದೆ.
ಹೇಳಿದ್ನಲ್ಲ, ಇಲ್ಲಿ ನೋಡಿ ನೋಡಿ ನೋಡಿ. ಹಾ ಹಾ, ಇಲ್ಲಿ ನೋಡಿ ನೋಡಿ, ಮೀನು ಒಳ್ಳೆ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೀನು ನೋಡಿ. ಸಖತ್ತಾಗಿ ಮೀನ್ ಬಿದ್ದಿದೆ ಈ ಬಲೆಯಾಗ ಮಾತ್ರ. ಹೇ ಹೇ, ಹೋಲ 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 ಹೋಲ, ಯಾಚೆ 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 ಯಾಚೆ. ನೋಡಿ ಕಳಿ ತಕಂತ ಅವರಿಗೆ. ಅಲ್ಲಿ ನೋಡಿ ಮೀನ್ ನೋಡಿ, ಒಳ್ಳೆ ಮೀನ್ ಬಿದ್ದಿದೆ. ಹೊಲೆ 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 ಹೊಲೆ. Game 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 game. ಅವಾಗನಷ್ಟೇ ಮೀನ್ ಬಿದ್ದದು. ಎಂತ ಹೋಯ್ತು ಹೋಯ್ತು ಅದು ಬಾ. ನೋಡಿ ಒಳ್ಳೆ ಮೀನ್ ಬಿದ್ದಿದೆ ನೋಡಿ. ಹೊಲೆ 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 ಹೊಲೆ, ಮ್ಯಾನ್ ಹೊಲೆ ಮ್ಯಾನ್ ಹೊಲೆ ಮ್ಯಾನ್ ಹೊಲೆ. ಎಪ್ಪೆ ಅಲ್ಲ, ಕೊಡ್ವಿನೇ ಕೊಡ್ವಿನೇ ಅದನ್ನು. ಹೊಲೆ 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 ನೋಡಿ, ಸೋಯ್ ಆಗ್ತಾವ್ರೆ ಎಲ್ಲ. ಇಲ್ಲಿ ನೋಡಿ ನೋಡಿ, ಸೋಯ್ ಆಗ್ತಾವ್ರೆ ನೋಡಿ. ನೋಡಿ ನೋಡಿ, ಒಳ್ಳೆ ಮೀನ್ ಬಿದ್ದು. ಹೋಯ್ ಸೋಯ್ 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 ನೋಡಿ. ಸೋಯ್ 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 ಸೋಯ್. ನೋಡಿ ನೋಡಿ ಕೊಡಿ. ತಗೊಂಡು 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 ತಗೊಂಡು. ಇಲ್ಲ ನೋಡಿ, ಕೊಡಿ ಒಳ್ಳೆ ಬಿದ್ದಿದೆ ಇವಾಗ. ನೋಡ ನೋಡ. ಹಾ ಸರಿ, ಇಲ್ಲಿ ನೋಡಿ ಸೋಯ್ ಆಗ್ತಾ ಇದ್ದಾರೆ. ಒಳ್ಳೆ ಮೀನ್ ಬಿದ್ದಿದೆ ಇವಾಗ. ತೋರಿಸ್ತೀನಿ ಹತ್ರದಿಂದ ನೋಡಿ. ಕೊಡಿ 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 ಕೊಡ್ವಿ ಕೊಡ್ವಿ. ಎರಡನೇ ಬಾಲಿ ಹೊಡೆದಕ್ಕೂ ಅಡ್ಡಿಲ್ಲ. ನೋಡಿ ಎಲ್ಲ ಕೊಡ್ವಿ ಕೊಡ್ವಿ ಕೊಡ್ವಿ.
ನೋಡಿ, ಎಲ್ಲ ಕೊಡವಿ ಇದೆ ನೋಡಿ, ಫುಲ್ ಈ ಸೈಜ್ ಕೊಡವಿ ಬಿದ್ದದೆ ಎಲ್ಲ. ಕೊಡವಿ ಕೊಡವಿ ಈ ಸೈಜ್ ಕೊಡವಿ ಬಿದ್ದದೆ ಎಲ್ಲ. ಈಗ ಈ ಕಡೆಯಿಂದ ಒಂದು ಕ್ಲೀನ್ ಮಾಡ್ತಾವ್ರೆ, ಆ ಕಡೆಯಿಂದ ಒಂದು ಕ್ಲೀನ್, ಆ ಕಡೆ. ಆ ಕಡೆ ತೋರಿಸ್ತೀನಿ ನಿಮಗೆ. ಒಂದ್ ಕೈ ಆ ಕಡೆಯಿಂದ ಚೆಕ್ ಮಾಡ್ಕೊಂಡ್ ಬರ್ತಾವ್ರೆ, ಇನ್ನೊಂದ್ ಕೈ ಈ ಕಡೆಯಿಂದ ಚೆಕ್ ಮಾಡ್ಕೊಂಡ್ ಬರ್ತಾವ್ರೆ, ಅದನ್ನು ತೋರಿಸ್ತೀನಿ ನಿಮ್ಗೆ. ನೋಡಿ, ಹತ್ರ ಬಂದೆ ಇವಾಗ. ಫುಲ್ ಕೊಡವಿ ಬಿದ್ದದೆ, ಒಳ್ಳೆ ಕೊಡವಿ ಬಿದ್ದದೆ, ಸೈಜ್ ಕೊಡವಿ ಇದೆ ಎಲ್ಲ. ಗೌಜ್ ನೋಡಿ, ಗೌಜ್ ಗಲಾಟೆ ಒಳ್ಳೆ ಇದೆ, ಗೌಜ್ ಮಾಡ್ತಾರಲ್ಲ, ಸೈಜ್ ಕೊಡವಿ. ಆಚೆ ನೋಡಿ, ಇಲ್ಲಿ ನೋಡಿ, ನಮ್ಮೂರಿನ ಸಮುದ್ರ ತೀರ ಸೂರ್ಯಾಸ್ತದ ಸಮಯ. ಹಾಗೆ ಈ ಒಂದು ಮುರುಡೇಶ್ವರ ದೇವಸ್ಥಾನ, ಇಲ್ಲಿ ಮೀನನ್ನ ಹಾಕಿರುವಂತದ್ದು. ಇಲ್ಲಿ ನೋಡಿ, ಹೊತ್ಕ ಬರ್ತಾ ಇದ್ದಾರೆ. ಇಲ್ಲಿ ನೋಡಿ, ಮೀನು ಹೊತ್ಕ ಬರ್ತಾ ಇದ್ದಾರೆ ನೋಡಿ. ಇಷ್ಟು ರಾತ್ರಿ ಆಯ್ತು, ಇನ್ನೂ ಕೊಡಿ ತುಂಬಲಿಲ್ಲ ಪಾಪ. ನೋಡಿ, ತುಂಬ್ತಾನೆ ಇದ್ದಾರೆ. ನೋಡಿ ನೋಡಿ, ಎಷ್ಟು ಕಷ್ಟ ಇದೆ ಅಂತ. ಮೀನ್ ಬಿದ್ರೂ ಆಗಲಿ ಇಲ್ಲಿ. ಇಲ್ಲ, ಇಲ್ಲಿ ನೋಡಿ, ಇನ್ನು ತುಂಬ್ತಾನೆ ಇದ್ದಾರೆ. ತುಂಬ್ತಾನೆ ಇದ್ದಾರೆ.